12ರಿಂದ 15 ಸಾವಿರ ಸಂಬಳ ತೊಗೊತಾ ಇದ್ದೀರಾ, ಅಪ್ ಟು 3 ಲಕ್ಷ ತನಕ ನಾವು ನಿಮ್ಗೆ ಲೋನ್ ಮಾಡ್ಕೊಡ್ತೀವಿ. ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ನಿಮ್ಮ ಬಿಸ್ನೆಸ್ಸನ್ನು ಡೆವಲಪ್ ಮಾಡಬೇಕಂತಿದ್ದೀರಾ, ಅಪ್ ಟು 10 ಲಕ್ಷ ತನಕ ಲೋನ್ ಕೊಡ್ತೀರಿ. ಯಾವುದೇ ಥರ GST, ITR ಇಲ್ವಾ, ಗ್ಯಾರಂಟಿ ನಿಮ್ಗೆ ಲೋನ್ ಆಗುತ್ತೆ. ಆದರೆ ನೀವು ಬೆಂಗಳೂರಲ್ಲಿ ಬಿಸ್ನೆಸ್ ಮಾಡ್ತಾ ಇರಬೇಕು. ಚೆಕ್ ಬೌನ್ಸ್ ಆಗಿದೆಯಾ, ಲೇಟ್ ಪೇಮೆಂಟ್ ಆಗಿದ್ದೀರಾ, ನಾವು ನಿಮ್ಗೆ ಲೋನ್ ಮಾಡಿಸ್ಕೊಡ್ತೀರಿ. 60 ದಿವಸದಲ್ಲಿ ಲೇಟ್ ಪೇಮೆಂಟ್ ಕ್ಲಿಯರ್ ಆಗಿರಬೇಕು, ನಿಮ್ಮ ಕಂಪ್ನಿ ಲಿಸ್ಟೆಡ್ ಆಗಿರಬೇಕು. ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ದೀಪಕ್ ವಿಜಯ್ ಅಂತ. ನಮ್ಮ ಕಂಪ್ನಿ ಹೆಸರು ಬಂದ್ಬಿಟ್ಟು JMJ finance ಅಂತ. ಇದು ಸತತವಾಗಿ 3 ವರ್ಷದಿಂದ ರನ್ ಆಗ್ತಾ ಇದೆ. ಎಲ್ಲ ಥರದ ಲೋನು ನಾವು ಮಾಡ್ತೀರಿ ಸರ್. ಸರ್, ನಾವು 3 ಥರ ಲೋನ್ ಮಾಡ್ತೀರಿ: ಪರ್ಸ್ನಲ್ ಲೋನು, ಬಿಸ್ನೆಸ್ ಲೋನು ಮತ್ತು ಹೋಮ್ ಲೋನ್ಸ್ ಮಾಡ್ತಾಯಿದ್ದೀರಿ ಸರ್. ಸರ್, ಇವಾಗ ಪರ್ಸ್ನಲ್ ಲೋನ್ ತೊಗೊಳಂಗಿದ್ರೆ ಒಂದು 10ರಿಂದ 12 ಸಾವಿರ ಇಲ್ಲ ಅದ್ರ ಮೇಲ್ಗಡೆ ಎಷ್ಟಂದ್ರೆ ಇರಲಿ. ಸೊ ಅಂಥ ವೀಕ್ಷಕರಿಗೆ ನಾವು ಲೋನ್ ಮಾಡಿಕೊಡ್ತೀರಿ. ಸಿಂಪಲ್ಲಾಗಿ ಅವ್ರಿಗೆ ಸಿಬಿಲ್ ಸ್ಕೋರ್ ಏನಿದೆ 650ಯಿಂದ ಕೌಂಟ್ ತೊಗೊತಾ ಇದ್ದೀರಿ. ನಾರ್ಮಲಿ ಇವಾಗ ಮಾರ್ಕೆಟ್ ನಡೀತಿರೋದೇ 750, 720 ಹಂಗೆ ಅಂತಾರೆ, ನಾವು 650ಯಿಂದನೇ ತೊಗೊತಾ ಇದ್ದೀರಿ. ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತು 3 ಮಂತ್ಸ್ ಬ್ಯಾಂಕ್ ಸ್ಟೇಟ್ಮೆಂಟು, ಇದರಿಂದನೇ ಅವ್ರ ಪ್ರಾಸೆಸ್ ಆಗಿಬಿಡುತ್ತೆ ಸರ್. ಬಿಸ್ನೆಸ್ ಲೋನು ಕೊಡ್ತೀರಿ. ಬಿಸ್ನೆಸ್ ಲೋನ್ ಸಿಂಪಲ್ ಸರ್, ಎಲ್ಲರೂ GST ಮಾಡಿರ್ತೀರಾ. ಇವಾಗ ಏನಂದರೆ ಯಾವುದೋ ಒಂದು ಬಿಸ್ನೆಸ್ ಮಾಡ್ಬೇಕಂದ್ರೆ GST ಮಾಡಬೇಕು, ಅಂಥವ್ರು GST turn over ಮೇಲೆ ಲೋನ್ ಮಾಡಿಕೊಡ್ತೀರಿ ಸರ್. ಇನ್ನೊಂದು ನೀವು ನೋಡೋಕೆ ಹೋದರೆ ತುಂಬ ಜನದು ಚೆಕ್ ಬೌನ್ಸ್ ಆಗಿರುತ್ತೆ ಮತ್ತು ಲೇಟ್ ಪೇಮೆಂಟ್ ಆಗಿ EMI ಕಟ್ಟಿರಲ್ಲ ಅಂಥವ್ರಿಗೂ. ಬಟ್ ಅವ್ರದ್ದು ಏನಂದರೆ ಪ್ರೊಫೈಲ್ ಒಂದು ಸ್ವಲ್ಪ ಸ್ಟ್ರಾಂಗ್ ಇರಬೇಕು. ಅಬೋ ಒಂದು 70,000 ಇದ್ದರೆ ಅಂಥವ್ರದ್ದೆಲ್ಲ ನಾವು ಈಸಿಯಾಗಿ ಪ್ರಾಸೆಸ್ ಮಾಡ್ಬೋದು. ಯಾರ್ಯಾರ್ದು ಲೇಟ್ ಪೇಮೆಂಟ್ ಇದೆ ಇದೆಲ್ಲ ನಾವು ಬ್ಯಾಂಕ್ ಮ್ಯಾನೇಜರ್ ಹತ್ರ ಮಾತಾಡಿ ಮತ್ತು ಅವ್ರಿಗೆ ಲೋನಿಂಗ್ ಬೇಕಾದ್ರೆ ನಾವು ಕೊಡಿಸ್ಬೋದು, ಅಂಥವ್ರದ್ದು ಮಾಡಿಸ್ಬೋದು, ನೀಟಾಗಿ ಮಾಡಿಸ್ಬೋದು. Personal loan ಅಂದರೆ ಇವಾಗ ಸ್ಟಾರ್ಟ್ ಮಾಡಿದಾಗ ಎಲ್ಲರೂ ಕರಿಯರ್ ಸ್ಟಾರ್ಟ್ ಮಾಡಿದಾಗ 100ರಿಂದ 15 ಸಾವಿರನೇ ಇವಾಗ ಸ್ಟಾರ್ಟಿಂಗ್ ಇರೋದು ಎಲ್ಲರ ಸ್ಯಾಲ್ರಿ. ಬಟ್ ಇವ್ರಿಗೆ ಏನಂದರೆ ಯಾವುದು GPay, PhonePe ಈ ಥರದಲ್ಲಿ ತೊಗೊಂಡು ಕೊಡೋದು. ಇದು ಏನಂದರೆ ನಮ್ಮ ಫ್ರೆಂಡ್ಸಿಂದ ನಾವು ತೊಗೊಂಡು ನೋಡಿಸ್ತೀರಿ. ಬಟ್ ರಿಯಲ್ ಆಗಿ ಬ್ಯಾಂಕು ಇಲ್ಲ ಯಾವುದೇ ನಮ್ಮ ಪ್ರೈವೇಟ್ ಬ್ಯಾಂಕು ಇಲ್ಲ ಅಂದರೆ NBFC ಯಾವುದೇ ಬ್ಯಾಂಕ್ ನಾವು ತೊಗೊಬೇಕಂದ್ರೆ ಅವ್ರು ನೋಡೋದೇನಂದ್ರೆ ಕಂಪ್ನಿಯಿಂದ ಕ್ರೆಡಿಟ್ ಆಗ್ತಾ ಇರಬೇಕು. ಇವಾಗ ನಿಮ್ದು ಏನಾದ್ರು ಕಂಪ್ನಿಯಿಂದ ಕ್ರೆಡಿಟ್ ಆಗ್ತಾ ಇದೆ ಅಂದರೆ ಜಸ್ಟು ನಿಮ್ಮದು 3 months bank statement, Aadhaar card, PAN card ಮತ್ತು ನಿಮ್ಮದು ಸಿಬಿಲ್ ಏನಿದೆ ಅದು ಡೌನ್ಲೋಡ್ ಮಾಡೋದು ನಮ್ಮ ಪ್ರಾಸೆಸ್ ಹೇಳ್ಕೊಡ್ತೀರಿ ಇದೇ ವಿಡಿಯೋಲಿ. ಅದನ್ನು ಡೌನ್ಲೋಡ್ ಮಾಡ್ಕೊಂಡು ನೀವು ಕಳಿಸ್ಬಿಡ್ಬೋದು. ವಿತಿನ್ 24 ಅವರ್ಸಲ್ಲಿ ನಮ್ಮ ಟೀಮ್ ನಿಮಗೆ ರಿಸಲ್ಟ್ ಕೊಡ್ತಾರೆ, ಗ್ಯಾರಂಟಿ ಲೋನ್ ಆಗುತ್ತೆ ನಿಮ್ಮದು. ತುಂಬ ಬ್ಯಾಂಕ್ಸ್ ಹತ್ರ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಒಂದು 15,000 ಮೇಲ್ಗಡೆ ಇರೋದು ಸ್ಯಾಲ್ರಿ ಅಂಥವ್ರಿಗೂ ನೀವು ಲೇಟ್ ಪೇಮೆಂಟು, ಚೆಕ್ ಬೌನ್ಸ್ ಆಗಿದ್ರೆ ಓಕೆ. ಬಟ್ ಅದೇ ಥರ 3 to ಇಲ್ಲ ಒಂದು 30 ಡೇಸು ಇಲ್ಲಾಂದರೆ 45 ಡೇಸ್ ಒಳಗಡೆ ನೀವು ಕ್ಲಿಯರ್ ಮಾಡಿರ್ಬೇಕು EMI. ಇನ್ನೊಂದೇನೆಂದರೆ ಒಂದು ಗುಡ್ ನ್ಯೂಸ್ ಏನಂದರೆ ನೀವು ಯಾವುದೊಂದು ಒಂದು ಲಿಸ್ಟೆಡ್ ಕಂಪ್ನಿಯಲ್ಲಿ ಇರಬೇಕು. ಇಲ್ಲಾಂದರೆ ಏನಾಗುತ್ತೆ, ಪ್ರೊಫೈಲ್ ಮೂವ್ ಆಗೋದು ಕಷ್ಟ ಆಗುತ್ತೆ. ಸೊ ಲಿಸ್ಟೆಡ್ ಕಂಪ್ನಿಯಲ್ಲಿ ಇರಬೇಕು, ಇಲ್ಲಾಂದರೆ ಯಾವುದೊಂದು ಗೌರ್ಮೆಂಟ್ ಫರ್ಮಲ್ಲಿ ಇರಬೇಕು. ಸೊ ಗುಡ್ ನ್ಯೂಸ್ ಅದೇ ನಿಮಗೆ 15,000 ಇದ್ರೇನೋ ಚೆಕ್ ಬೌನ್ಸ್ ಲೇಟ್ ಪೇಮೆಂಟ್ ಆಗಿದ್ರೇನೋ ಗ್ಯಾರಂಟಿ ಲೋನ್ ಆಗುತ್ತೆ. ಬಟ್ ನಿಮ್ಮ ಕಂಪ್ನಿ ಏನಿದೆ ಅದು ಲಿಸ್ಟೆಡ್ ಆಗಿರಬೇಕು, ಇಲ್ಲಾಂದರೆ ಗೌರ್ಮೆಂಟ್ ಫರ್ಮಲ್ಲಿ ಲಿಸ್ಟೆಡ್ ಇರಬೇಕು ಅಷ್ಟೇ. ಸರ್, ಬಿಸ್ನೆಸ್ ಲೋನ್ ನಾನು ಹೇಳ್ದಂಗೆ ಒಂದು ಪಾನ್ ಬಿಡ ಇರಲಿ, ಒಂದು ನಾರ್ಮಲ್ ಇದರಲ್ಲಿ ತುಂಬ ಟರ್ನ್ ಓವರ್ ಇರುತ್ತೆ. ಟರ್ನ್ ಓವರ್ ಬೇಸ್ ಮೇಲೆ ವಿತಿನ್ 80 ಕಿಲೋಮೀಟರ್ಸ್ ರೇಡಿಯಸಲ್ಲಿ ಅಂದರೆ ಬೆಂಗಳೂರಲ್ಲಿ ನಿಮಗೆ ಗ್ಯಾರಂಟಿ ಲೋನ್ ಮಾಡಿಕೊಡ್ಬೋದು. ಅದೇ ಬೆಂಗಳೂರು ಆಚೆ ಇದ್ದರೆ ನಾರ್ಮಲಿ GST ನಿಮ್ಮದು 1 ಇಯರ್ GST record ತೊಗೊಂಡು ಮತ್ತು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಮಾಡಿ ಕೊಡ್ತಾಯಿದ್ರಿ. ಒಂದು ಗುಡ್ ನ್ಯೂಸ್ ಏನಂದರೆ ಎಲ್ಲ ಬಿಸ್ನೆಸ್ ಮೆನ್ಗೆ ನಿಮ್ಮ ಟರ್ನ್ ಓವರ್ ಮೇಲೆ ನಾವು ಲೋನಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ರಿ. ಅದೇ ಥರ ನಿಮಗೆ ಬೇರೆದೆಲ್ಲ ಏನೇನಿದೆ ನಮ್ಮ ಟೀಮ್ ಹೇಳ್ಕೊಡುತ್ತೆ. ನಾರ್ಮಲಿ 650 ಸಿಬಿಲ್ ಮೇಲೆ ನಾವು ಸ್ಟಾರ್ಟ್ ಮಾಡ್ಕೊಬೋದು. ಸರ್, ಪ್ರಾಸೆಸ್ ಬಂದು is very simple process. ನಮ್ಮ ಕಾಲ್ ಸೆಂಟ್ರು ಇದೇ ವಾಟ್ಸಪ್ ನಂಬರ್ಗೆ ಅವ್ರಿಗೂ ಮೆಸೇಜ್ ಹಾಕ್ಬೋದು. ನಾನು ಹೇಳ್ದಂಗೆ ಅವ್ರ ಟರ್ನ್ ಅವ್ರದ್ದು ಅಂದರೆ ಅವ್ರ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕಾಗುತ್ತೆ. 6 ಮಂತ್ಸ್ ಬ್ಯಾಕ್ ಅಂದರೆ 1 ಇಯರ್ ಕಳಿಸಿದ್ರೆ ಇನ್ನೂ ಬೆಟರ್ ಇರುತ್ತೆ. 6 ಮಂತ್ಸ್ ಬ್ಯಾಂಕ್ ಸ್ಟೇಟ್ಮೆಂಟ್ ಕಳಿಸಿ, ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಕಳಿಸಿ, ಮತ್ತು ಕರೆಂಟ್ ಸಿಬಿಲ್ ಸ್ಕೋರ್ ಎಲ್ಲಿ ಬೇಕೋ ನಿಮಗೆ ಫ್ರೀಯಾಗೆ ಡೌನ್ಲೋಡ್ ಆಗುತ್ತೆ. ನೀವು ಅದನ್ನು ಡೌನ್ಲೋಡ್ ಮಾಡಿ ನಮ್ಗೆ ಕಳಿಸಿ. ನಮ್ಮ ಕಾಲ್ ಸೆಂಟ್ರಲ್ಲಿ ಕಾಲ್ ಮಾಡಿದಾಗ ತುಂಬ ಕಾಲ್ಸು ಇರುತ್ತೆ ಒಂದೊಂದ್ಸಲಿ. ಸೊ ನಾನೇನು ಹೇಳ್ತೀನಿ, ಒಂದೇ ರಿಕ್ವೆಸ್ಟು, ಇಮಿಡಿಯೇಟಾಗಿ ವಾಟ್ಸಪ್ಗೆ ಇದೇ ನಂಬರ್ಗೆ ನೀವು ಕಳಿಸ್ಬಿಡಿ, ನಮ್ಮ ಟೀಮ್ ಗ್ಯಾರಂಟಿ ನಿಮ್ಗೆ ಕಾಲ್ ಮಾಡುತ್ತೆ. ಸರ್, ಬಿಸ್ನೆಸ್ ಲೋನು ಬೇಕಾದ್ರೆ ಅಪ್ ಟು 5 CR 10 CR ಕೊಡ್ಬೋದು. Let start from 50 lakh ಕೊಡ್ಬೋದು, 10 ಲಕ್ಷನೂ ಕೊಡ್ಬೋದು. ಡಿಪೆಂಡ್ ಆಗುತ್ತೆ ಸರ್ ಟರ್ನ್ ಓವರ್ ಮೇಲೆ. ನಾನು ಹೇಳ್ದಂಗೆ ಸರ್, ನಿಮಗೆ ಗೊತ್ತಿದೆ ನಮ್ಮ ಮಾರ್ಕೆಟಿಂಗ್ ಟೀಮು ಇನ್ಸೈಡ್ ಬೆಂಗಳೂರು ಈಸಿಯಾಗಿ ರೀಚ್ ಆಗುತ್ತೆ. ಔಟ್ಸೈಡ್ ಬೆಂಗಳೂರು ಇದ್ದರೆ ಅವ್ರು ಆದಷ್ಟು ಅವ್ರದ್ದು GST ಮತ್ತು GST filing ಮಾಡಿರ್ತಾರೆ ಎವ್ರಿ ಇಯರು, ಅದು ಮತ್ತು ಅವ್ರದ್ದು ಬ್ಯಾಂಕ್ ಸ್ಟೇಟ್ಮೆಂಟ್ ಕಳಿಸ್ಲೇಬೇಕು. ಮತ್ತು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತು ಸಿಬಿಲ್ ಸ್ಕೋರ್ ಕಳಿಸ್ಬಿಡಿ, ಚೆನ್ನಾಗಿರುತ್ತೆ, ಈಸಿ ಆಗುತ್ತೆ, ಫಾಸ್ಟರ್ ಆಗುತ್ತೆ. ಸರ್, home loan ಅಂದರೆ ಯಾವುದೇ ಖಾತೆ ಇರಲಿ ಸರ್, ಎ ಖಾತಾ, ಬಿ ಖಾತಾ, ಇಲ್ಲ ಇ ಖಾತಾ, ಯಾವ ಖಾತಾ ಇದ್ರೂ ಕೊಡ್ತೀರಿ, ಗ್ಯಾರಂಟಿ ಕೊಡ್ತೀರಿ. ಏನಂದ್ರೆ ಸಿಂಪಲ್ಲು, ಮನೇಲಿ ಯಾರಂದ್ರೆ ಒಂದು ವರ್ಕಿಂಗ್ ಪ್ರೊಫೆಷನಲ್ ಇರಬೇಕು, ಅಂದರೆ ಯಾವುದೊಂದು ಕೆಲಸ ಮಾಡ್ತಾ ಇರಬೇಕು, ಇಲ್ಲ ಗೌರ್ಮೆಂಟಲ್ಲಿ ಕೆಲಸ ಮಾಡ್ತಾ ಇರಬೇಕು. ಇನ್ನೊಂದು ಏನಂದರೆ ನಿಮ್ಮದು ಈ 80 ಕಿಲೋಮೀಟರ್ಸ್ ರೇಡಿಯಸಲ್ಲಿ ತುಂಬ ಫಾಸ್ಟಾಗಿ ಲೋನಿಂಗ್ ಪ್ರೊಸೆಸ್ ಮಾಡಿಕೊಡ್ತಾ ಇದ್ದೀರಿ. ಸಿಬಿಲ್ ಸ್ಕೋರ್ ನಾರ್ಮಲ್ ಹೇಳ್ದಂಗೆ 650 ಮೇಲಿದ್ದರೆ ಈಸಿಯಾಗಿ ನಾವು ಪ್ರಾಸೆಸ್ ಮಾಡಿ ಕೊಡ್ತೀರಿ. ಸೊ ಎಲ್ಲೇ ಇರಲಿ, ನಿಮಗೆ ಗೊತ್ತಿರೋಂಗೆ ಎಲಿಜಿಬಿಲಿಟಿ ನೀವು ತೊಗೊಂಡ್ರೆ ಎಷ್ಟು ತನಕ ಕೊಡ್ಬೋದು ಅಂದರೆ 50% ಇರ್ಬೋದು, 60% ಇರ್ಬೋದು, ಅಪ್ ಟು 80% ಗ್ಯಾರಂಟಿ ಕೊಡಿಸ್ಕೊಂಡು ನಿಮಗೆ. ನಾರ್ಮಲ್ ಪೀಪಲ್ಗೆ ಎಲ್ಲೋ ಕೆಲಸ ಮಾಡ್ತಾ ಇರ್ತಾರೆ, ಒಂದು HR ಇಂದ ಒಂದು ಲೆಟರ್ ತಂದರೆ ಸಾಕು, ಅದೆಲ್ಲ ಪ್ರಾಸೆಸ್ಸು ನಮ್ಮ ಟೆಲಿಕಾಲರ್ ಹೇಳ್ತಾರೆ ಹೆಂಗೆ ಮಾಡೋದಂತ, ನಮ್ಮ ಕೌನ್ಸಿಲಿಂಗ್ ಟೀಮ್ ಹತ್ರ ಮಾಡಿ ಗ್ಯಾರಂಟಿ ಮಾಡಿಸ್ಕೊಡ್ಬೋದು ಲೋನ್. ಸೊ ನಾನೇನು ಹೇಳ್ತೀನಿ ಅಂದರೆ ನೀವು ಫಸ್ಟ್ ಅಪ್ಲಿಕೇಶನ್ ಕಳಿಸಿ, ನಾವು ಆದಷ್ಟು ನಿಮಗೆ ಮಾಡಿಕೊಡ್ತೀರಿ. ಸರ್, ಕೆಳಗಡೆ ಇರೋ ನಂಬರ್ಗೆ ಕಾಲ್ ಮಾಡಿ. ಒಂದೊಂದ್ಸಲಿ ತುಂಬ ಕಾಲ್ಸಿಂದ ಏನಾಗುತ್ತೆ, ರಿಸೀವ್ ಆಗಲ್ಲ, ಎರಡು ಬೀಪಾಗಿ ಕಟ್ ಆಗುತ್ತೆ. ನಾನು ಏನು ಹೇಳ್ತೀನಿ ಅಂದರೆ ವಾಟ್ಸಪ್ಪಲ್ಲಿ ಪುಷ್ ಮಾಡಿಬಿಡಿ, ಇಲ್ಲಾಂದರೆ ಇದೇ ಗ್ರ್ಯಾಂಡ್ ಮೆಜೆಸ್ಟಿಕ್ ಮಾಲಲ್ಲಿ ಯೂನಿಟ್ ನಂಬರ್ 29 4th ಫ್ಲೋರಲ್ಲಿ ಇದ್ದೀರಿ, ಎನಿ ಟೈಮ್ ಬರ್ಬೋದು. ಬಟ್ ಟೈಮಿಂಗ್ ಹೇಳ್ಬಿಡ್ತೀನಿ, 10 ಗಂಟೆಯಿಂದ 5 ಗಂಟೆ ಒಳಗಡೆ ಬನ್ನಿ, ಆದಷ್ಟು ನಮ್ಮ ಟೀಮ್ ಇರ್ತಾರೆ. ಸೊ thank you ವೀಕ್ಷಕರೇ.